ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಕನ್ನಡ ಕಿರುತೆರೆ ಕಂಡ ಅತ್ಯದ್ಭುತ ನಟಿಯರಲ್ಲಿ ಸಿರಿ ಕೂಡ ಒಬ್ಬರು. ಹೆಸರಿಗೆ ತಕ್ಕಂತೆ ಸೌಂದರ್ಯವಂತೆ ಈ ಸಿರಿ. ರಂಗೋಲಿ, ಮನೆಯೊಂದು ಮೂರು ಬಾಗಿಲು, ಬದುಕು ಬಂದೇ ಬರುತ್ತಾವ ಕಾಲ, ಅಂಬಿಕಾ ಸೀರಿಯಲ್ಗಳು ನಟಿ ಸಿರಿ ಬದುಕಲ್ಲಿ ದೊಡ್ಡ ಮೈಲುಗಲ್ಲು ಸೃಷ್ಟಿಸಿದವು. ನಟಿ ಸಿರಿ ನಟಿಸಿರೋ ಸೀರಿಯಲ್ಗಳೆಲ್ಲವೂ ಮೆಗಾ ಸೀರಿಯಲ್ಗಳೇ. ಅವರು ಮಾಡಿರುವ ಪ್ರತಿಯೊಂದು ಸೀರಿಯಲ್ ಕೂಡ 1000 ಎಪಿಸೋಡ್ ದಾಟಿತ್ತು ಅನ್ನೋದು ನಿಜಕ್ಕೂ ಹೆಮ್ಮೆಯ ವಿಷಯ. ಒಮ್ಮೊಮ್ಮೆ ಏಕಕಾಲಕ್ಕೆ 3-4 ಸೀರಿಯಲ್ಗಳಲ್ಲಿ ನಟಿಸ್ತಾ ಇದ್ರು. ಒಂದೊಂದು ಧಾರಾವಾಹಿಯಲ್ಲಿ 3ರಿಂದ 4 ವರ್ಷ ನಟಿಸಿದ್ದಾರೆ. ಕೇವಲ ಸೀರಿಯಲ್ ಮಾತ್ರ ಅಲ್ಲ, ಸಿನಿಮಾಗಳಲ್ಲೂ ಬಣ್ಣ ಹಚ್ಚಿ ಸಿನಿಪ್ರಿಯರ ಮನಸ್ಸು ಕದ್ದ ಚೆಲುವೆ ಇವರು. ಉಷಾ ಕಿರಣ್ ಬ್ಯಾನರ್ನಡಿ ಜೂನಿಯರ್ NTR ಅವರ ನಿನ್ನು ಚೂಡಾಲನಿ ಸಿನಿಮಾದಲ್ಲಿ ತಂಗಿ ಪಾತ್ರದಲ್ಲಿ ನಟಿಸಿದ ಬಳಿಕ ತೆಲುಗಿನಲ್ಲೇ 4 ಸಿನಿಮಾಗಳಲ್ಲಿ ನಟಿಸಿದ್ರು. ಆ ಬಳಿಕ ಕನ್ನಡದಲ್ಲಿ ವಿಷ್ಣುವರ್ಧನ್ ನಟನೆಯ ಸಿಂಹಾದ್ರಿಯ ಸಿಂಹ, ಕಿಚ್ಚ ಸುದೀಪ್ ನಟನೆಯ ಚಂದು ಮುಂತಾದ ಸಿನಿಮಾಗಳಲ್ಲಿ ನಟಿಸಿದ್ರು. ಆತ್ಮೀಯರೇ, ಸಿರಿ ತಾಯಿಗೆ ಇಬ್ರು ಹೆಣ್ಮಕ್ಳು. ತಂದೆಯ ಆಸರೆ ಇಲ್ಲದೆ ಬೆಳೆಯೋದು ಅಂದ್ರೆ ಅದೆಷ್ಟು ಕಷ್ಟ ಇರುತ್ತೆ ಅನ್ನೋದನ್ನ ಬಿಡಿಸಿ ಹೇಳಬೇಕಿಲ್ಲ. ಅಕ್ಕ ತಂಗಿ ಒಂದು ಹಂತಕ್ಕೆ ಬಂದ್ಮೇಲೆ ಮನೆಯ ಎಲ್ಲ ಜವಾಬ್ದಾರಿ ಇವರ ಹೆಗಲೇ ಇರುತ್ತೆ. ವೈಯಕ್ತಿಕ ಜೀವನದಲ್ಲಿ ಸಾಕಷ್ಟು ಕಷ್ಟ ಎದುರಿಸಿದ್ರು. ಸಿರಿ ಅಕ್ಕನಿಗೆ ಮದುವೆಯಾದ ಬಳಿಕ ಮನೆಯ ಸಂಪೂರ್ಣ ಜವಾಬ್ದಾರಿ ಸಿರಿ ಹೆಗಲೇ ಇರುತ್ತೆ. ಆ ಟೈಮ್ನಲ್ಲಿ ಮನೆಯ ಜವಾಬ್ದಾರಿಗಳೇ ಬೆಟ್ಟದಷ್ಟಿದ್ದವು. ನಾನು ಮದುವೆಯಾಗಿ ಗಂಡನ ಮನೆಗೆ ಹೋದ್ರೆ ಅಮ್ಮನಿಗ್ಯಾರು ದಿಕ್ಕು ಅನ್ನೋ ಯೋಚನೆ, ಮದುವೆ ಆದರೆ ನನ್ನ ಜೀವನ ಚೆನ್ನಾಗಿರುತ್ತಾ ಅನ್ನೋ ಯೋಚನೆ ಒಂದ್ ಕಡೆ, ಜೊತೆಗೆ ಸಿರಿ ಒಪ್ಕೊಳ್ಳುವಂಥ ಹುಡುಗನೂ ಸಿರಿಗೆ ಸಿಗ್ಲಿಲ್ಲ. ಈ ಎಲ್ಲ ಕಾರಣದಿಂದಾಗೆ ಸಿರಿ ಮದುವೆಯಾಗದೆ ಒಂದಿಷ್ಟು ಕಾಲ ಒಬ್ಬಂಟಿಯಾಗಿದ್ರು. ಇಂಥ ಟೈಮ್ನಲ್ಲೇ ಸಿಕ್ಕವರು ಪ್ರಭಾಕರ್ ಬೋರೇಗೌಡ. ಇವರ ಜೊತೆ ಸಪ್ತಪದಿ ತುಳಿದು ವರ್ಷ ಆಯಿತು. ಹಿಂದೆಂದೂ ಸಿಗದಂಥ ನೆಮ್ಮದಿ ಸಿರಿ ಬದುಕಲ್ಲಿ ಮನೆ ಮಾಡಿದೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ತಂದೆಯ ಆಸರೆ ಇಲ್ಲದೆ ಬೆಳೆದ ಸಿರಿಗೆ ಜೀವನ ಎಲ್ಲ ರೀತಿಯ ಪಾಠ ಕಲಿಸಿದೆ. ಸುಖ ದುಃಖ ನೋವು ನಲಿವು ಎಲ್ಲವನ್ನೂ ಸಮನಾಗಿ ಸ್ವೀಕರಿಸಿದ್ದಾರೆ. ಈಗ ಬಂಗಾರದಂಥ ಗಂಡ ಸಿಕ್ಕಿದ್ದಾರೆ. ಬದುಕು ಅಂದ್ಕೊಂಡಂತೆ ಸಾಗ್ತಾ ಇದೆ. ಮದುವೆ ಆಗೋದು ಸ್ವಲ್ಪ ಲೇಟ್ ಆಯಿತು ಅಷ್ಟೆ, ಆದರೆ ದೇವರು ಮಾತ್ರ ಒಂದೊಳ್ಳೆ ಹುಡುಗನನ್ನೇ ಕರುಣಿಸಿದ್ದಾನೆ. ನಟಿ ಸಿರಿ ದಂಪತಿ ಸದ್ಯ ಸಿನಿಮಾಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಅಂದ ಹಾಗೆ ಸಿರಿ ಪತಿ ಉದ್ಯಮಿ ಅಷ್ಟೇ ಅಲ್ಲ, ನಟ ಕೂಡ ಹೌದು. ಸದ್ಯ ತಮಿಳು ಸಿನಿಮಾದಲ್ಲಿ ಪ್ರಭಾಕರ್ ಸಿಕ್ಕಾಪಟ್ಟೆ ಬ್ಯುಸಿಯಾಗಿದ್ದಾರೆ. ಆತ್ಮೀಯರೇ, ನಟಿ ಸಿರಿ ಅವರ ಪತಿ ಪ್ರಭಾಕರ್ ಬೋರೇಗೌಡ ಮೂಲತಃ ಮಂಡ್ಯದವರು, ಆದರೆ ನೆಲೆಸಿರೋದು ಬೆಂಗಳೂರಲ್ಲೇ. ದೊಡ್ಡ ಉದ್ಯಮಿಯಾಗಿರೋ ಪ್ರಭಾಕರ್ ತಮ್ಮ ಬಿಸ್ನೆಸ್ ಜೊತೆಗೆ ನಟನೆಯನ್ನು ಮಾಡ್ತಿದ್ದಾರೆ. ಪ್ರಭಾಕರ್ ಅವರು ಯೋಗಿ ಬಾಬು ನಟನೆಯ ತಮಿಳಿನ ಅಕ್ಯೂಸ್ಡ್ ಸಿನಿಮಾದಲ್ಲಿ ಪವರ್ಫುಲ್ ಪಾತ್ರ ಮಾಡ್ತಿದ್ದಾರೆ. ಈ ಬಗ್ಗೆ ಇತ್ತೀಚೆಗಷ್ಟೇ ನಟಿ ಸಿರಿ ಅವರೇ ತಮ್ಮ ಇನ್ಸ್ಟಾಗ್ರಾಮ್ ಪೋಸ್ಟ್ ಒಂದನ್ನು ಹಂಚಿಕೊಂಡಿದ್ರು. ಮುಂಬರುವ ತಮಿಳು ಸಿನಿಮಾದಲ್ಲಿ ನನ್ನ ಪತಿ ಖಳನಾಯಕನ ಪಾತ್ರ ಮಾಡ್ತಿರೋದನ್ನ ನೋಡೋದಕ್ಕೆ ನಾನು ಉತ್ಸುಕಳಾಗಿದ್ದೇನೆ ಅಂತ ಬರ್ಕೊಂಡಿದ್ರು.
ಆತ್ಮೀಯರೇ, ಸಿರಿಪತಿ ಪ್ರಭಾಕರ್ ಅವರು ಸುಮಾರು ಧಾರಾವಾಹಿ ಮತ್ತು ಸಿನಿಮಾಗಳಲ್ಲೂ ನಟಿಸಿದ್ದಾರೆ. ಬದುಕು ಧಾರಾವಾಹಿಯಲ್ಲಿ ಸಿರಿ ಜೊತೆಗೆ ಪ್ರಭಾಕರ್ ಬೋರೇಗೌಡ ನಟಿಸಿದ್ರು. ಈ ಸೀರಿಯಲ್ ಸುಮಾರು 3000 ಎಪಿಸೋಡ್ ಪೂರೈಸಿ 2014ಕ್ಕೆ ಅಂತ್ಯ ಆಗಿತ್ತು. ಬಳಿಕ ಇಬ್ಬರೂ ಕೂಡ ಬೇರೆ ಬೇರೆ ಪ್ರಾಜೆಕ್ಟ್ಗಳಲ್ಲಿ ಬ್ಯುಸಿಯಾಗಿದ್ರು. 20 ವರ್ಷಗಳ ಪರಿಚಯದಲ್ಲಿದ್ದವರು 2024ರ ಜೂನ್ 13ರಂದು ಪರಸ್ಪರ ಒಪ್ಪಿಕೊಂಡು ಹಸೆಮಣೆಗೇರಿದ್ರು. ಆತ್ಮೀಯರೇ, ಬದುಕಲ್ಲಿ ಎಷ್ಟೇ ನೋವು ಅನುಭವಿಸಿದ್ರು ಒಂದಲ್ಲ ಒಂದಿನ ನೆಮ್ಮದಿಯ ಜೀವನ ಸಿಕ್ಕೇ ಸಿಗುತ್ತೆ ಅನ್ನೋದಕ್ಕೆ ಸಿರಿ ಅವರ ಬದುಕೇ ಉದಾಹರಣೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.